Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವೊಂದು ಸ್ವಲ್ಪ ಖುಷಿ, ಸುಡೋ ಬಿಸಿಲು ಸುಟ್ಟು ಹೋಗ್ತಾ ಇದೆ, ಹಿಂಸೆ ಆಗ್ತಿದೆ. ಅದ್ರ ಮಧ್ಯೆ ಒಂದು ಖುಷಿ ಏನಪ್ಪಾ ಅಂತ ಹೇಳಿದ್ರೆ, ಮರವಂತೆ ಬೀಚಿಗೆ ಹೋಗ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂತಿದ್ವಿ. ಯಾಕಂತ ಹೇಳಿದ್ರೆ ಆ ಕಲ್ಲಿನ ರಾಶಿ, ಅಲ್ಲೊಂದು ಫೋಟೋ ಶೂಟು, ಅದು ಇದು ಎಲ್ಲ ಮಾಡ್ಕೊಳ್ಬೇಕು ಅಂತ ಹೇಳಿ, ಮತ್ ಬೋಟ್ ಹತ್ರ ಹೋಗ್ಬೇಕು ಅಂತ ಹೇಳಿ ತುಂಬಾ ಜನಕ್ಕೆ ಆಸೆ ಇರತ್ತೆ. ಯಾರೆಲ್ಲ ಸಮುದ್ರ ತೀರಕ್ಕೆ ಬರ್ತೀರಿ ನೋಡ್ಬೇಕು ಅಂತ ಅನ್ಕೊಂಡಿರ್ತೀರಿ. ಸೊ ಆ ರೀತಿಯ ಒಂದು ವಿಡಿಯೋನ ಈಗ ಆಲ್ರೆಡಿ ಹಾಕಿದೀನಿ. ಅದ್ರ ಜೊತೆ ಜೊತೆಯಲ್ಲಿ ದೊಡ್ಡ ದೊಡ್ಡ ಟ್ರಾಲರ್ಗಳು, ಬೋಟ್ಗಳೇನಿದೆ ಅದರ ವಿಜುವಲ್ ನೋಡ್ತಾ ಇರ್ಬೋದು ನೋಡಿ. ಇದು ನಾವೀಗ ಎಲ್ಲಿದ್ದೀವಿ ಅಂತ ಹೇಳಿದ್ರೆ alvekodi Sea Walk, ಅಂದ್ರೆ ಸಮುದ್ರದ ಮಧ್ಯದಲ್ಲಿ ನಡ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಒಂದು ದಾರಿ ಮಾಡಿಟ್ಟಿದಾರಲ್ಲ, ಅಲ್ಲಿದ್ದೀವಿ. ಪಕ್ಕದಲ್ಲಿ ನಮಗೆ ಕಾಣಿಸ್ತಾ ಇರೋದು ಫಿಶ್ ಮಾರ್ಕೆಟ್ ಹತ್ರ ದೊಡ್ಡ ದೊಡ್ಡ ಟ್ರಾಲರ್ಗಳು, ನದಿ ಇಂಥ ಬೋಟ್ಗಳೆಲ್ಲ ಇರೋವಂಥದ್ದು. ಇದೆಲ್ಲ ಒಂದ್ 8-10 ದಿನ ಹೋಗೋದಂತೆ. ಅಂದ್ರೆ ಈಗ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ನಲ್ವಾ, ಒಂದು ದಿನ 10 ಕಿಲೋಮೀಟ್ರು ಅಥವಾ ಒಂದ್ 25 ಕಿಲೋಮೀಟ್ರು ಹೋಗ್ಬಿಟ್ಟು ಬಾಂಗ್ಡಾ ಮೀನು ಅದು ಇದೆಲ್ಲ ಎತ್ಕೊಂಡ್ ಬರ್ತಿದ್ದಿದ್ದು. ಅದೇ ಬೇರೆ ತರ ಬೋಟ್ಗಳು, ಅದೆಲ್ಲ ನಾಡ ದೋಣಿಗಳೇ ಜಾಸ್ತಿ. ಬಟ್ ಈ ಟ್ರಾಲರ್ಗಳೆಲ್ಲ 10-15 ದಿನ ಹೋಗೋದು, ಹೋಗಿ ತುಂಬಾ ಜನ ಇರ್ತಾರೆ, ಹೋಗಿ ಮೀನ್ ಹಿಡ್ಕೊಂಡು ವಾಪಸ್ ಬರ್ತಾರೆ. ಕೆಲವೊಂದು ಬೋಟ್ಗಳು ಬರ್ತಾ ಇದೆ ನೋಡಿ, ಅದು ಝೂಮ್ ಮಾಡಕ್ಕಾಗತ್ತಾ ನೋಡಿ, ಅಲ್ಲಿ ಮಾಡಿ ಮಾಡಿ ಎಷ್ಟಾಗುತ್ತೆ ತೋರಿಸಿ.
ಫುಲ್ ಸಿಗುತ್ತೆ.
ಫುಲ್ ಸಿಗುತ್ತಾ? ವಾವ್, ನಿಮ್ ಮೊಬೈಲ್ ಏನ್ ಮಗ್ನೆ, ಸೂಪರ್. ಸೊ ಈ ಬೋಟ್ ಎಲ್ಲ ಬರ್ತಾ ಇದೆ ನೋಡಿ, ಇವೆಲ್ಲ ಮೀನ್ ಹಿಡಿಯೋದಕ್ಕೆ. ಇಲ್ಲಿ ಅವ್ರ ಮಕ್ಕಳು ಅನ್ಸುತ್ತೆ, ಇವರೆಲ್ಲ ಆಟ ಆಡ್ತಿದ್ದಾರೆ. ಹೋಗೋಣ, ಸುಮಾರು ದೂರ ಇದೆ. ಇದು ಆಕ್ಚುಲ್ ಆಗಿ ಏನಂದ್ರೆ ವೆಂಕಟಾಪುರ ರಿವರ್ ಅಂತೆ. ರಿವರ್ ಬಂದ್ಬಿಟ್ಟು ಇಲ್ಲಿ ಸಮುದ್ರಕ್ಕೆ ಜಾಯಿನ್ ಆಗೋದು. ಸೊ ಚೆನ್ನಾಗಿದೆ ಒಂಥರ, ಬಿಸಿಲಲ್ಲೂ ತಂಪಾಗಿ ಅನಿಸ್ತಾ ಇದೆ.
ಬೋಟ್ ಎಲ್ಲ ಒಂದು ಸೈಡ್ ಅಲ್ಲಿ ಇರೋದು. ನಾವೀಗ ಹೋಗ್ಬೇಕು ಕಲ್ದಾರಿಲಿ.
ಈ ಬೋಟ್ ಇನ್ನ ತೀರಾ ಹತ್ರಕ್ಕೆ ಬಂದ್ಬಿಡ್ತು. ಈಗ ಇಷ್ಟ ಹತ್ರದಲ್ಲಿ ಹೋಗ್ತಾ ಇದೆ. ಎಷ್ಟ್ ಜನ ಇದಾರೆ ಅದ್ರಲ್ಲಿ? ಇನ್ನೂ ಇದಾವ್ ಬೋಟ್ಗಳು, ಕರೆಕ್ಟಾಗಿ ಕಾಣಿಸಲ್ಲ ಅಷ್ಟೇ. ಯಾಕಪ್ಪ ದೇವ್ರು, ಬೇಡ ಕಣೋ, ಇರೋನ್ ಒಬ್ನೇ ಗಂಡ. ಏನ್ ವಾವು, ಸಖತ್ತಾಗೈತೆ ನೋಡಿ. ಹಿಂಗೆಲ್ಲ ಸಾಹಸ ಮಾಡ್ತಾರೆ, ಕಪಿ ಚೇಷ್ಟೆಗಳಿದೆ, ಮಾತಾಡ್ತಾರೆ. ಆದ್ರೆ ಒಂದೇ ಒಂದು ಸಮಸ್ಯೆ ಅಂತ ಅಂದ್ರೆ ಯಾರ ಹತ್ರನೂ ಮಾತಾಡಲ್ಲ. ಅದ್ ನನ್ ಮುಂದೆನೆ ಆಗ್ಬೇಕು. ಈ ಕರ್ಮಕ್ಕೆ ನಾನು ಎಲ್ಲರ ಹತ್ರ ಅನಿಸ್ಕೋಬೇಕು. ಮಾತಾಡಲ್ಲ, ಅದ್ ಮಾಡಲ್ಲ, ಅಯ್ಯೋ ಪಾಪದ ಪ್ರಾಣಿ ಅದು, ನೀನ್ ಅವ್ರನ್ನ ಹುರಿದ್ ಮುಕ್ಬಿಡ್ತೀಯಾ, ತಿಂದು ಬಿಡ್ತೀಯಾ. ಅವ್ರು ನನಗೊಂದು ದಿನ ಟಾರ್ಚರ್ ಕೊಡೋದೇನಾದ್ರು ನೀವು ಡೈರೆಕ್ಟ್ ಆಗಿ ನೋಡ್ಬಿಟ್ರೆ ಆ ಮಾತೆಲ್ಲ ನೀವೇ ವಾಪಸ್ ತಗೊಂಡು ನನ್ಗೆ ಸಾರಿ ಕೇಳಿ. ನೋಡಿ, ಸಾಕ್ಷಿ ಸಮೇತ ಬೇಕಾ? ಇಷ್ಟೆಲ್ಲ ಹಿಂಗಿರುತ್ತೆ.
ಪ್ರತಿಯೊಬ್ರು ಅಯ್ಯೋ ಅದೇನು ಎಲ್ಲ ನಿನ್ ಹೇಳ್ದಂಗೆ ಕೇಳ್ತಾರೆ ನಿನ್ ಗಂಡ. ನೋಡಿ ಜನಗಳೇ, ಇವತ್ತು ಸತ್ಯ ಮಾಡಿ ಹೇಳ್ತೀನಿ, ನಾನು ಹಾಕೋ ಒಂದೊಂದು ಬಟ್ಟೆ, ಒಂದು ಚಪ್ಪಲಿ ನಾನು ಏನ್ ತಗೋಬೇಕು ಅಂತ ಅಂದ್ರು ಫಸ್ಟ್ ಡಿಸಿಷನ್ ಸಾರಿ ಅವ್ರದ್ದೇ ಇರುತ್ತೆ. ಅವ್ರು ಏನ್ ಹೇಳ್ತಾರೆ ಅದನ್ನ ಮಾತ್ರ ತಗೊಳ್ಳೋದು, ಅದನ್ನ ಮಾತ್ರ ಹಾಕೊಳ್ಳೋದು. ನಾನು ಆಫೀಸಿಗೆ ಹೋಗೋದಕ್ಕಾಗ್ಲಿ ಅಥವಾ ಹೊರಗಡೆ ಹೋಗೋದಕ್ಕಾಗ್ಲಿ ತಾನೇ.
ಇಲ್ಲಿ ವಿಡಿಯೋ ಮಾಡ್ತೀನಿ ಚೆನ್ನಾಗಿ.
ಈಗ ಹೇಳಿ, ಹೂನಾ ಇಲ್ವಾ?
ಹ್ಞೂ, ಕೊಡು.
ಇದಕ್ಕೆ ಹೇಳೋದ್ ಜನ, ಓ ನೀನ್ ಹೇಳ್ಬಿಟ್ಟು ಅನ್ನಿಸ್ತಿದ್ಯಾ ಅಂತ.
ಕೊಡವ. ಎಷ್ಟ್ ಚೆನ್ನಾಗೈತೆ ಇಲ್ಲಿ, ಬನ್ನಿ ಫ್ರೆಂಡ್ಸ್.
ಮೈಕಲ್ ಕ್ಯಾಚ್ ಆಗ್ಬೇಕು ತಾನೆ ಅದು.
ಕ್ಯಾಚ್ ಆಗುತ್ತೆ.
ನಾನು ಇಲ್ಲಿದ್ದೀನಿ, ಅಲ್ಲಿದ್ದೀರಾ, ಹೆಂಗ್ ಕ್ಯಾಚ್ ಆಗುತ್ತೆ?
ಚೆನ್ನಾಗಿ ಕಾಣಿಸ್ತಾ ಇದೆ.
ಏನ್ ಚೆನ್ನಾಗ್ ಕಾಣಿಸ್ತಾ ಇದೆ?
ಇದು ಕಲ್ಲು.
ಹಾ.
ಅದೇ ಮರವಂತೆಲ್ಲ ಹಾಕಿರ್ತಾರೆ ಅಂತಲ್ಲ.
ಹಾ, ಅದು ಹಿಂಗ್ ಮರಳು ಗುಡ್ಡೆ, ಅದೇ ಆ ಕಡೆ ಈ ಕಡೆ ಜಲ್ಲಿ ಕಲ್ಲು ದೊಡ್ಡದು ಇರುತ್ತಲ್ವಾ, ಆ ಕಲ್ಲು ಹಾಕ್ಬಿಟ್ಟು ಸಣ್ಣ ಸಣ್ಣದು ಇದು ಪಾತ್ ಮಾಡಿದಾರೆ ಅಷ್ಟೇ, ದೊಡ್ಡದಿಲ್ಲ. ಅದೆಲ್ಲ ಡ್ರೋನ್ ವಿಜುವಲ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ಸೂಪರ್ ಆಗಿದೆ ಅಲ್ವಾ?
ಹಾ.
ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇದು.
ಮಧ್ಯೆ ನೋಡು, ಐಸ್ಲ್ಯಾಂಡ್ ಇದೆ.
ಐಲ್ಯಾಂಡ್ ಮಗ್ನೆ, ಐಸ್ಲ್ಯಾಂಡ್ ಅಲ್ಲ. ಯಾವ್ದು ಐಸ್ ನಿಮ್ದು? ಥೋ.
ಐಲ್ಯಾಂಡ್, ಐಲ್ಯಾಂಡ್ ಇದೆ, ಐಲ್ಯಾಂಡ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಐಲ್ಯಾಂಡ್ ಇದೆ, ಬನ್ನಿ ಫ್ರೆಂಡ್ಸ್.
ಹಾ, ಐಸ್ಲ್ಯಾಂಡ್ ಇದೆ ಅಂತ ಹೇಳಿ. ಆಕಾಶ, ನೀರು ಎಲ್ಲ ಸೇಮ್ ಸೇಮ್ ಕಲರ್ ಕಾಣಿಸ್ತಾ ಇದೆ ನೋಡಿ. ನೋಡಿ, ಅಲ್ಲಿ ದೊಡ್ಡ ದೊಡ್ಡ ಬೋಟ್ಗಳಲ್ಲೆಲ್ಲ ಮೀನ್ ಹಿಡಿತಾ ಇದ್ರೆ, ಓ ಅದೇ ಟೈಮಿಗೆ ಕರೆಕ್ಟಾಗಿ ಇನ್ನೊಂದು ಬೋಟ್ ಬಂತು ದೊಡ್ಡದು.
ನಾನು ಮೀನು ಹಿಡಿತೀನಿ ಇವಾಗ.
ಹಾ, ಹಿಡಿವಂತೆ, ಹುಷಾರಾಗಿ ಹೋಗ್ ಫಸ್ಟ್.
ನಾನು ಬೋಟ್ ಗಾಯ ಮಾಡ್ತೀನಿ.
ನೋಡಿ ಇಲ್ಲಿ ಗಾಳ ಹಾಕಿ ಮೀನ್ ಹಿಡಿತಾ ಇದ್ದಾರೆ. ಬರೀ ಬಲೆ ಹಾಕಿದ್ದೇ ನೋಡಿದ್ದಾಯ್ತು ಅವತ್ತಿಂದ, ಬಟ್ ಇವತ್ತು ನಮ್ ಸೈಡ್ ತರ ಗಾಳ ಎಲ್ಲ ಹಾಕಿ ಹಿಡಿತಾ ಇದ್ದಾರೆ. ಬೀಳ್ತಾ ಇದೆಯಾ ಮೀನು? ನಿಮಗ್ ಸಿಕ್ತಾ ಈಗ? ಎಲ್ಲಿ ಬರ್ತೀನಿ ಇರಿ ಅಲ್ಲಿ.
ನಿಧಾನ. ಓ, ಆ ಕಡೆಗೂ ಹೋಯ್ತೈತೆ ಮಗ್ನೆ.
ಆ
ಬೋಟ್ ಆ ಕಡೆಗೂ ಹೋಯ್ತೈತೆ ದೊಡ್ಡದು.
ಹೋಗ್ಲಿ ಬಿಡು ಕಂದ, ಈಗೇನ್ ನಿನ್ಗೆ ಬರ್ಬೇಕ ಅವ್ರೀಗ?
ಈ ಕಡೆ ಬಂದಿದ್ರೆ ಮಾತಾಡ್ಬೋದಿತ್ತಲ್ಲ.
ನೋಡಿ ದೊಡ್ಡ ಬೋಟ್, ಹಾ ಬಂದ್ಬಿಡ್ತಾರೀಗ. ಅದ್ರಲ್ಲಿ ಸುಮಾರು ಜನ ಇದ್ದಾರೆ.
ಎಷ್ಟು ಜನ ಹೋಗಿರ್ತಾರೆ ನೋಡು.
ಹಾ, ಇವರೆಲ್ಲ ಸುಮಾರು ದಿನ. ಅದೊಂದ್ ಚಿಕ್ಕ ದೋಣಿ ಬೇರೆ ಕಟ್ಕೊಂಡು, ಇವ್ರು ಗಾಳನ ಅಲ್ಲಿ ತನಕ ಎಸಿತಿರೋದು. ಹಾ, ನೀನ್ ಬಿಡೋಣ ನೀನು. ಅಯ್ಯೋ, ಹಿಂಗೆಲ್ಲ ಸಾಹಸ ಮಾಡ್ತಾ ಇದ್ದೀನಲ್ಲ, ಬಿದ್ರೆ. ಇಲ್ಲೇ ನಾಳೆ ಅಲ್ವಾ ಜಾಸ್ತಿ ಇದ್ಯಾ?
ಲೋಕಲ್.
ಅಲ್ಲ, ಆ ಕಡೆ ಸೈಡು ಈ ಕಡೆ ಎಲ್ಲ ಸೇಮ್. ಮತ್ತೆ ಇದ್ ಯಾವ್ದು ಏರಿಯಾದ ಮೇಲೆ ಬಂದು ಇಲ್ಲಿ ಹಿಡಿತಾ ಇದ್ದೀರಾ? ಹಾ, ಅದು ಬಿದ್ರೆ ನೀವು
ನೋಡುವ ದೇವರೇ.
ಈಚ್ಕೊ ಬರ್ತೀರಾ?
ಈಗ ಬರೋದು ಬರ್ಬೇಕು ಇಲ್ಲ.
ಎಲ್ಲಿ ಮೀನ್ ತೋರ್ಸಿ?
ಸಣ್ಣ ಮೀನು ಇಲ್ಲಿ ಒಂದೇ.
ಒಂದೇ.
ಈ ಸಿಗ್ತದೆ ಜಸ್ಟ್ ಬಂದಿದೆ.
ಎಂತ ಮೀನು?
ಕೊಕ್ಕರ್.
ಕೊಕ್ಕಡ.
ಕೊಕ್ಕರ್ ಕೊಕ್ಕರ್.
ಅದೇನ್ ಹೆಸರು ಹೇಳಿದ್ರಪ್ಪ, ಕೇಳಿಸಿಲ್ಲ. ಇನ್ನೊಂದ್ಸತಿ ಹೇಳಿ.
ಕೊಕ್ಕರ್ ಕೊಕ್ಕರ್ ಅಂತೀವಿ.
ಕೊಕ್ಕರ್. ಹಾ ನೋಡಿ
ಸಿಗುತ್ತವು, ತುಂಬಾ ಸಿಗುತ್ತೆ.
ಚಿನ್ನಮ್ಮ, ಇದು ಹಿಡ್ಕೋ, ಕರೆಕ್ಟಾಗಿ ಕಾಣಿಸ್ತಾನೆ ಇಲ್ಲ.
ನೀರು ಒಂದು
ಹಾ ನೋಡಿ ಇಲ್ಲಿ ಇವರು ಬೋಟಲ್ಲಿ ಹಿಡಿಯೋರು ಒಂದ್ ಕಡೆ, ಇಲ್ಲಿ ಇವರು ಗಾಳ ಹಾಕಿ ಹಿಡಿತಿದಾರೆ ನಮ್ ಸೈಡ್ ತರ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಹಾ,
ಇದು ಕೊಕ್ಕರ್ ಮೀನ್. ಅಮ್ಮಮ್ಮ, ಇವಾಗ ಒಂದ್ ಮಿಡ್ಕಿ, ಈಗ ಅದನ್ನು ನೀವು ಹಿಡ್ದಿದ್ದನ್ನು ಡಮ್ ಅನ್ಸ್ತಿದ್ದೆ ನಾನೀಗ.
ಹೋಗುದಿಲ್ಲ ಅದು, ಹೋಗುದಿಲ್ಲ, ಜೀವ ಇದೆ ಅದು,
ಬದುಕಿದೆ ಬದುಕಿದೆ.
ಹಾ
ಬಲೆ ಒಳಗಿದೆಯಲ್ಲ ಅದೆಲ್ಲ.
ಸಖತ್ತಾಗಿದೆ, ಕಲರ್ಫುಲ್ ಅಕ್ವೇರಿಯಂ ಫಿಶ್ ತರ ಇದೆ ನೋಡಿ ಅಲ್ವಾ?
ಹಾ,
ಅವರು ಹಿಡಿತಾ ಇದ್ದಾರೆ ಮತ್ತೆ ಬೇರೆ ಬೇರೆ ಏನ್ ಹಾಕಿ. ಅಯ್ಯೋ ಇದು ಅಲ್ಲೇ ಹೊಡಿಯೋ ಮೀನ್ ಕಳ್ದೋಯ್ತು ಎಲ್ಲೋ.
ಅದು ಬರ್ತವೆ, ಹಿಂಗೆ ಹೋಗ್ತಾನೆ.
ಇಲ್ಲೆಲ್ಲ ಮೀನ್ ಕಾಣಿಸ್ತಾ ಇತ್ತು ಇವಾಗಷ್ಟೇ, ಅದನ್ನ ತೋರ್ಸಕ್ಕೆ ಅಂತ ಬಂದ್ರೆ ಹಾ ಇಲ್ಲೇ ಇದೆ, ಬಟ್ ಅದು ಗಲೀಜಾಗಿ ಹೋಗುತ್ತೆ. ಅದು ಸೈಡಿಗೆ ಹೊಡೆದು ಹೊಡೆದು ಆ ಮೀನ್ಗಳು ಕರೆಕ್ಟಾಗಿ ಕಾಣೋದೇ ಇಲ್ಲ. ನಮ್ ಕಣ್ಣಿಗೆ ಹಂಗೆ ಕಾಣಿಸ್ತಾ ಇದೆ, ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ.
ಬೇಕು ಈಗ.
ಇಲ್ಲಿ ಅವ್ರು ಹಿಡಿತಾ ಇದಾರೆ ಮೀನ್. ನೀನ್ ಇವತ್ತೇ ಹಿಡಿತೀನಣ್ಣ? ಹೇಳಣ್ಣ ಹೋಗ್ಲಿ. ಹಾ ಹಾ ಎಲ್ಲಿಗೆ ಹೋಗ್ತೀರಾ ಈಗ?
ಹೇಳಕ್ಕಾಗಲ್ಲ. ಒಂದ್ ಸುತ್ತ ಅಲ್ಲಿ ಹೋಗಿ ಬನ್ನಿ, ಸಿಕ್ಕಿದ್ರೆ ಮತ್ತೆ ಹೇಳ್ತೀನಿ.
ಹಾ
ಸಿಕ್ತು ಮೇಡಮ್.
ಸಿಕ್ತಾ ನೋಡು.
ಅಲ್ಲ, ಈಗಲ್ಲ, ಸಿಕ್ಕರೆ ಹೇಳ್ತೀನಿ, ನೀವು ಅಲ್ಲಿ ಹೋಗಿ
ಹಾ ಅದಾ ಎಂತ ಸಾವಲ್ಲಿ.
ಮತ್ತೆ.
ಫೈನಲಿ ಫುಲ್ ಎಂಡಿಗೆ ಬಂದಿದ್ದೀವಿ. ನೀರು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ ಅಂದ್ರೆ ಕುಡಿಯೋ ನೀರ್ ತರ ಇದೆ, ಆದ್ರೆ ಕುಡಿಯೋಕ್ಕಾಗಲ್ಲ ಅಷ್ಟೇ. ಉಪ್ಪು ನೀರೇ ಅಲ್ವಾ, ಉಪ್ಪೇ ಇರುತ್ತೆ. ಇದೆಲ್ಲ ಸಖತ್ತಾಗಿದೆ. ಇದ್ರ ಮೇಲೆ ಹತ್ಬೋದಾ? ವಾ, ಹಿಂಗೆ ಡಿಂಗ್ ಡಿಂಗ್ ಡಿಂಗ್. ನಾನು ಅಳಿಯನ್ ತರ ಚೀಕಲಕ ಚೀಕಲಕ ಅಂತ ಮಾಡ್ಬೇಕಷ್ಟೇ ಇಲ್ಲಿ ಹೋಗಿ. ಸಖತ್ತಾಗಿದೆ ಅಲ್ವಾ? ಆದ್ರೆ ಭಯ. ಫಿಶ್ ಎಲ್ಲ ಹಿಡ್ಕೊಂಬಂದ್ಬಿಟ್ಟು ಬೇಡ್ದಿರೋದೆಲ್ಲ ಎಸ್ದ್ಬಿಟ್ಟು ಅದ್ರಲ್ಲಿ ಏನೇನ್ ಬೇಕು ಬೇಡ ಎಲ್ಲ ಇವಾಗ್ಲೇ ಅದೇನಂತಾರೆ ವಿಂಗಡಣೆ ಮಾಡ್ತಾವ್ರೆ. ಕ್ರಾಬ್ ಎಸಿತಾ ಇದಾರೆ ಅವರು, ರೆಡ್ ರೆಡ್ ಕಲರ್ ಎಸಿತಾ ಇದಾರೆ ನೋಡು.
ಸೈಜ್ ವೈಸ್ ಏನೋ
ಕ್ರಾಬ್ ಇರ್ಬೋದು ಅನ್ಸುತ್ತೆ. ಅವ್ರಿಗೇನ್ ಕ್ರಾಬ್ ಬೇಡ್ವಾ?
ಏನೇನ್ ಅಲ್ಲ, ಏನೇನ್ ಬೇಡ ಆ ಥರದ್ದು ಎಸಿತಾರೆ.
ಕ್ರಾಬ್ ಆದ್ರೆ ಎಸಿತಿರ್ಲಿಲ್ಲ ಬಹುಶಃ. ಏನೇನ್ ಬೇಡ ಅಂದ್ರೆ ಅವ್ರಿಗೆ ಏನ್ ಬೇಡ ಇರುತ್ತೆ?
ಯಾವ ಥರದ ಮೀನು ತಿನ್ನಲ್ಲ.
ಎಲ್ಲ ತರ ಮೀನನ್ನು ತಿಂತಾರಲ್ಲ.
ಇಲ್ಲಮ್ಮ.
ಹಾಯ್ ಮಾಡ್ತಾವ್ರು ಅವರು. ಹಾಯ್. ಅಷ್ಟೊಂದ್ ಜನ ಯಾಕೆ ಹೋಗ್ತಿದ್ದೀರಾ? ಅಷ್ಟೊಂದ್ ಜನ ಯಾಕೆ ಹೋಗ್ತಾ ಇದ್ದೀರಾ? ಈ ಬೋಟ್ ಅಲ್ಲಿ ಚಿಕ್ಕ ಬೋಟ್ ಯಾಕೆ ಸಿಕ್ಕಿಲ್ವಾ? ಇಬ್ರಿಗೂ ಸಿಕ್ಕಿಲ್ಲ. ನಡೀರಿ, ಎದ್ ಬಂದ್ ಮನೆಗ್ ನಡೀರಿ. ಎಂತಕ್ ಮತ್ ಬಿಸ್ಲಲ್ಲಿ ಒಣ್ಕೊಂಡ್ ಸಾಯ್ತಾ ಇದೀರಾ ಇಲ್ಲಿ? ನೋಡಿ ಫುಲ್ಲು ಇವಾಗ ಸಂಜೆ ಆಗ್ತಾ ಇದೆ ಅಲ್ವಾ, 4 ಗಂಟೆ ಆಯ್ತಲ್ವಾ, ಹಂಗಾಗಿ ಫುಲ್ ಎಲ್ಲ ಹೊರಡ್ತಾ ಇದೆ ಈಗ ಮೀನ್ ಹಿಡಿಯಕ್ಕೆ. ಅವಾಗ್ಲೇ ಎಲ್ಲ ತುಂಬಾ ಜನ ಬಾಯ್ ಮಾಡಿ ಹೋದ್ರಲ್ವಾ, ಸುಮಾರು ಜನ ಹೋಗ್ತಾ ಇದಾರೆ ಇವಾಗ. ಇಲ್ಲಿ ಯಾವ್ದೋ ಹಕ್ಕಿ ನೋಡ್ ಮಗ್ನೆ, ಅಲ್ಲಿ ಕಲ್ ಮೇಲೆ ಎಲ್ಲ ಚಿಕ್ಕದು ಕಾಣಿಸ್ತಿದ್ಯಾ
ಹ್ಮ್ ಇದರಲ್ಲಿ ಕಾಣಿಸಲ್ಲ ಕಂದ.
ಕಾಣಿಸುತ್ತೆ ಮಗ್ನೆ, ಝೂಮ್ ಹಾಕು.
ಒಂದು ನಿಮಿಷ, ಒಂದು ನಿಮಿಷ.
ಎಷ್ಟು ಹಕ್ಕಿಗಳು ನೋಡಲಿ, ಬರೀ ಮೀನ್ ತಿನ್ನಕ್ ಬಂದಿದಾವೇನೋ ಎಲ್ಲ.
ಹಾಂ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಫುಲ್ ಇವಾಗ ಬೋಟ್ ತಗೊಂಡು ಮೀನ್ ಹಿಡಿಯಕ್ ರೆಡಿಯಾಗಿ ಹೋಗ್ತಾ ಇದಾರೆ. ಇವರೆಲ್ಲ ಇವತ್ತು ಬರ್ತಾರೋ ಇನ್ ಯಾವತ್ತು ಬರ್ತಾರೋ ಗೊತ್ತಿಲ್ಲ.
15 ದಿನ ಆದಮೇಲೆ ಅಂತ ಹೇಳಿದ್ರು, ದೊಡ್ಡ ಬೋಟಲ್ಲ, 15 ದಿನ ಅಲ್ಲೇ ಇರ್ತಾರೆ.
ಪಾಪ ಅವರು ಅಷ್ಟು ದಿನ ಅಲ್ಲೇ ಅದ್ರೊಳಗಡೆನೆ ಇರೋದು.
ಹ್ಞೂ
ಎಷ್ಟು ಕಷ್ಟ ಇರುತ್ತೆ ಜೀವನ, ಆದ್ರೂ ಆರಾಮ್ ಬರ್ತಾರೆ.
ಹ್ಞೂ
ಇಂಡಿಯನ್ ಫ್ಲಾಗ್. ಬೇರೆಯವ್ರು ಯಾರು ಯಾವ ಕಂಟ್ರಿಗೆ ಅಟ್ಯಾಚ್ ಆಗ್ತಾರ, ಅವ್ರು ಯಾವ ಬಾರ್ಡ್ರಿಗೆ ಹೋಗ್ತಾರಂತ ಮತ್ತೆ?
ಗೊತ್ತಿಲ್ಲಮ್ಮ.
ಆ ಸಮುದ್ರದಲ್ಲಿ ತುಂಬಾ ತುಂಬಾ ದೂರ ಹೋಗ್ತಾರಲ್ಲ,
ಸಮುದ್ರದಲ್ಲಿ ಅಲ್ಲಿ ನಮ್ದು ಎಲ್ಲಿರುತ್ತೋ ಅಲ್ಲಿವರೆಗೂ ಹೋಗ್ತಾರೆ ಇಂಡಿಯಾ.
ಅದೇ ಬಾರ್ಡ್ರಿಗೆ ಹೋಗ್ತಾರಲ್ಲ, ಅದಕ್ಕೆ ನಮ್ದು ಅಂತ ಇದ್ ಮಾಡೋದಕ್ಕೆ ಅವರು ಇಂಡಿಯನ್ ಫ್ಲಾಗ್ಗಳು ಅಷ್ಟು ದೊಡ್ಡ ದೊಡ್ಡದಾಗಿ ಹಾಕಿರೋದು.
ಹೌದು.
ಮತ್ತೆ ಅಲ್ಲಿ ಏನೇನೋ ಆಗ್ತಿರುತ್ತಲ್ಲ, ಅದಕ್ಕೆಲ್ಲ ಒಬ್ರು ತಗೊಂಡ್ ಹೋಗ್ತಿದ್ದಾರೆ, ಇನ್ನೊಬ್ರು ಬರ್ತಾ ಇದಾರೆ ನೋಡಿ ಅಲ್ಲಿ ಮೀನೆಲ್ಲ ಹಿಡ್ಕೊಂಡು.
ಹಾಂ
ಇವತ್ತು ಸಂಜೆ ಫುಲ್ ದೊಡ್ಡ ಸೇಲ್ ಆಗೋದು, ತುಂಬಾ ಜನ ಬರ್ತಾ ಇದ್ದಾರೆ. ಬೆಳಿಬೇಕು ಅನ್ನೋ ಛಲ ಇತ್ತು ಅಂತ ಅಂದ್ರೆ ಹೆಂಗಾದ್ರೂ ಬೆಳಿತಾರೆ ಅಂತಾರಲ್ಲ, ಅಂತವ್ರು ಇದನ್ನ ಮೋಟಿವ್ ಆಗಿ ತಗೋಬೋದು. ಈ ಕಲ್ಲು ಬಂಡೆ ಮಧ್ಯದಲ್ಲಿ ಮಣ್ಣೆಲ್ಲಿ ಇದೆಯೋ ಸಿಗ್ತಿದ್ಯೋ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಮತ್ತೆ ಆ ಕಡೆ ಎಲ್ಲ ಈ ಕಲ್ಲು ಒಳಗಡೆ ಎಲ್ಲ ಗಿಡಗಳು ಬೆಳೆದಿದೆ, ಎಷ್ಟು ಚಂದ ಬೆಳೆದಿದೆ. ಅದು ಒಂಚೂರು ಅದು ಇಷ್ಟು ಸುಟ್ಟು ಬಿಸಿಲಲ್ಲಿ ನಾವೇ ಸುಟ್ಟು ಕರಕಲಾಗ್ತಾ ಇದೀವಿ, ಅಷ್ಟು ಸುಡ ಇದೆ ಬಿಸಿಲು. ಆದ್ರೆ ಗಿಡ ಮಾತ್ರ ಎಷ್ಟು ಗ್ರೀನ್ ಆಗಿದೆ. ನಮ್ಮನೇಲೆಲ್ಲ ಗಿಡಕ್ಕೆ ಮಧ್ಯಾಹ್ನ ಟೈಮು ನೀರು ಹಾಕಿರ್ಲಿಲ್ಲ ಅಂತಂದ್ರೆ ಸತ್ತೋದವ್ರ ಥರ ಹಿಂಗ್ ಬಾಡ್ಕೊಂಡಿರುತ್ತೆ. ಆದ್ರೆ ಈ ಗಿಡ ಅರಳಿ ಮರನ, ಅದು ಅರಳಿ ಗಿಡ, ಮರ ಇಲ್ಲ, ಅದು ಚಿಕ್ಕದಲ್ವಾ ಆ ಗಿಡ.
ಹ್ಞೂ, ಅರಳಿ ಮರ.
ದೊಡ್ಡ ದೊಡ್ಡ ಬೋಟ್ಗಳೆಲ್ಲ ತಂದಿಲ್ಲಿ ಇಟ್ಟಿದ್ದಾರೆ, ಟ್ರಾಲರ್ಗಳಂತಾರಲ್ಲ ಅದು.
ಏನ್ ಮಾಡ್ತಾ ಇದ್ದೀರಿ? ಬಲೆ ಕೆಲ್ಸ. ಮೀನ್ ಹಿಡ್ಕೊಂಡ್ ಬಂದಿದ್ದೆಲ್ಲ ಆಯ್ತಾ? ಮತ್ತೆ ಯಾವಾಗ ಹೋಗೋದು ನೀವು?
ನಾಳೆ ಬೆಳಗ್ಗೆ
ಮತ್ತೆ ಬರೋದು?
ನಾಳೆ ಸಂಜೆ ಟೈಮ್.
ಬೆಳಗ್ಗೆ ಹೋಗಿ ಸಂಜೆ ಬರ್ತೀರಾ? ಈಗ ಅಲ್ಲಿ ಹಿಡ್ಕೊಂಡ್ ಬಂದಿದಾರಲ್ಲ ಅವರು, ಯಾವ ಮೀನದು?
ಇದು ಚರ್ಚ್, ಅದು ಸಣ್ಣ
ಎಸ್, ಅದು ಯೂಸ್ ಇಲ್ವಾ?
ಇದು ಚರ್ಚ್ ಫ್ಯಾಕ್ಟ್ರಿ ಹೋಗುದು.
ಫ್ಯಾಕ್ಟ್ರಿಗೆ ಹೋಗುತ್ತಾ? ಓ, ನೀವೆಲ್ಲ ಹಿಡ್ದಿದ್ದೆಲ್ಲ ಫ್ಯಾಕ್ಟ್ರಿಗೆ ಹೋಗೋದಾ? ನೀವು ಇಲ್ಲಿ ಸೇಲ್ ಮಾಡಲ್ವಾ?
ಇಲ್ಲ, ಇದೆಲ್ಲ ತಿನ್ಲಿಕ್ಕೆ ಹೋಗುದು. ಇದೆಲ್ಲ ಫಾರಿನ್.
ಇದು ಪೊಲೀಸ್
ಹಾ
ಚಟ್ಟೆಲ್ಲ ಉಂಟಲ್ಲ, ಫಾರಿನ್ ಎಕ್ಸ್ಪೋರ್ಟ್ ಅದು.
ಹಾ ಹಾ. ಏನಮ್ಮ
ಪೊಲೀಸ್
ಪೊಲೀಸ್ ವೆಹಿಕಲ್ ಎಲ್ಲ ಎಂತಕ್ಕೆ?
ಕರಾವಳಿ ಪೊಲೀಸ್ ಟೆರರಿಸ್ಟ್ ಎಲ್ಲ ಬಂದ್ರೆ ಕಾಯ್ಲಿಕ್ಕೆ.
ಹಾ, ಮತ್ತೆ ಅವ್ರು ಇಲ್ಲೇ ಎಂತ ಕಾಯ್ತಿರೋದು ಇಲ್ಲಿ? ನೀವೇನ್ ಇಲ್ಲೇ ವಾಸ?
ಅವರು ಒರಿಸ್ಸಾ.
ಅಲ್ಲಿ ಅವ್ರು ಇಲ್ಲಿಗೆ ಬಂದಿರೋದಾ ಮೀನ್ ಹಿಡಿಯಕ್ಕೆ?
ಇಲ್ಲೇ ವಾಸ, ಅದರಲ್ಲೇ ವಾಸ ಮಾಡೋದಾ?
ಹೋಟೆಲ್ ಇರೋದು.
ವಾ,
ಓ, ನೀವಿದ್ರ ಒಳಗಡೆ ಹೋಗ್ತೀರಾ? ಒಳಗಡೆ ಜಾಗ ಇದೆಯಾ? ಇಲ್ಲ, ಮೇಲ್ಗಡೆ ಅಷ್ಟೇ. ಮಳೆ ಬಂದ್ರೆ ಮೀನ್ ಹಿಡಿಯಕ್ ಹೋಗ್ತೀರಾ? ಅವಾಗ ಏನ್ ಮಾಡ್ತೀರಾ ಮಳೆ ಬಂದ್ರೆ?
ಟ್ರೈ ಬೋಟ್ ಆಗುತ್ತೆ.
ಎಂತ ಸಾವು, ಅಷ್ಟು ಕಷ್ಟಪಟ್ಟು ಕೆಲಸ ಮಾಡೋದಲ್ವಾ ನೀವು? ನಮಗೆ ಹೊಟ್ಟೆಗೆ ಊಟ ಕೊಡಕ್ಕೆ, ನೀವು ಮೀನ್ ಕೊಡಕ್ಕೆ.
ಮೀನು ಕೊಡ್ಲಿಕ್ಕೆ ಮೀನ್ ನಡಿಗೆ.
ಎಷ್ಟ್ ಕಿಲೋಮೀಟರ್ ಹೋಗ್ತೀರಾ ನೀವು?
ಮೀಟರ್ ಅಲ್ಲ, ಮೀಟರ್ ಲೆಕ್ಕ ನಮ್ದು.
ಮೀಟರ್ ಲೆಕ್ಕ?
ಕಿಲೋಮೀಟರ್ ಅಂತಿಲ್ಲ.
ಹಾ
ಲಾಂಗ್ ಲಾಂಗ್ GPS long ಎಲ್ಲ ಹೋಗ್ತೇವೆ ನಾವು.
ಹಾ. ಎಷ್ಟ್ ದಿನ ಹೋಗಿರ್ತೀರಾ? 2 ದಿನ 3 ದಿನ. ಎಷ್ಟ್ ತಗೋ ಬರ್ತೀರಾ?
ಬರೀ ಚಿಕ್ಕ ಮೀನೇನಾ ಅಥವಾ ದೊಡ್ಡದೆಲ್ಲ ತಗೊಬರೋದಾ? ಯಾವ್ದಾವ್ದು ಮೀನೆಲ್ಲ ಸಿಗುತ್ತೆ? ಹಾ, ಅಂಜಲ್ಲು ಬಂಗಡೆ ಎಲ್ಲ. ಎಷ್ಟ್ ಜನ ಹೋಗೋದು ಟೋಟಲ್?
28ರಿಂದ 32 ಜನ.
28ರಿಂದ 32 ಜನ ಒಂದ್ ಬೋಟಲ್ಲಿ. ಹಾ, ಓಕೆ. ತಂದ್ಬಿಟ್ಟೇನು ನೀವೇ ಸೇಲ್ ಮಾಡೋದಾ ಅಥವಾ ನೀವು ಫ್ಯಾಕ್ಟ್ರಿಗೆ ಹಾಕದಾ?
ಮಾರ್ಕೆಟಿಂಗ್.
ಮಾರ್ಕೆಟ್ಗೆ ಹರಾಜ್ಗೆ ಹೋಗೋದಾ ಆಮೇಲೆ? ಅವ್ರದ್ದು ನೋಡಿ ಅಲ್ಲಿ ಫುಲ್ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದಾರೆ, ಊಟ ಮಾಡೋಕೆ ಎಲ್ಲ, ಅಡ್ಗೆ ಮಾಡೋದಕ್ಕೆ ಎಲ್ಲ. ನಾವು ಬ್ಯಾಂಗ್ಳೂರಿಂದ ಬಂದಿರೋದು. ನೋಡಿ ಇಲ್ಲಿ ಫುಲ್ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಅಂತ ಹೇಳಿ ಫುಲ್ ಬಾಕ್ಸ್ ಬಾಕ್ಸ್ ಇಟ್ಟಿದ್ದಾರೆ ಎಲ್ಲ. ಇದೆಲ್ಲ ಹಾಕಿ ಫಿಶ್ನ ಎಲ್ಲೆಲ್ಲಿಗೆ ಬೇಕು ಎಕ್ಸ್ಪೋರ್ಟ್ ಮಾಡೋದು ಆಪ್ಷನ್ ಇರುತ್ತೆ. ಇಲ್ಲೇ ಅಷ್ಟೇ ಲಾಕ್, ನಾವು ಇಲ್ಲಿ ಹೋಗಕ್ಕಿದೆ. ಉಪ್ಪು ಮೀನು, ಆ ಉಪ್ಪು ಮೀನೆಲ್ಲ ಇಲ್ಲಿ ಮಾಡಿಟ್ಟಿರೋದು. ಬಂಗಡ, ಆಮೇಲೆ ಅದು ದೊಡ್ಡದು ನಂಗೆ ಅದು ಯಾವ ಫಿಶ್ ಗೊತ್ತಿಲ್ಲ, ಇದು ಮತ್ತಿ ಫಿಶ್ ಅನ್ಸುತ್ತೆ. ಇದೆಲ್ಲ ಉಪ್ಪು ಮೀನು ಮಾಡೋದಕ್ಕೆ ಹಾಕಿರೋದು ಇವರು. ತಗೊಂಡ್ ಮುಟ್ಟದೆ ಅಂದ್ರೆ ಫುಲ್ ಸ್ಮೆಲ್ಲು.
ಯಾರು ಒಳಗೆ ಹೋಗಂಗಿಲ್ಲ ಈಗ, ನಾವು ಅಷ್ಟೇ.
ಹಾಂ, ಹೋಗಂಗಿಲ್ವಾ?
ನಾವು ನಾನ್ ತಿಂದಾಗಿತ್ತು.
ಹಾಂ.
ಇಲ್ಲ, ನಾನಾರು ಮಾಡ್ಕೊ ಬರ್ತಿದ್ವಿ.
ಹೌದು.
Alvekodi sea walk ಏನಿದೆ ಅದ್ರ ಪಕ್ಕದಲ್ಲೇ ಫಿಶ್ ಮಾರ್ಕೆಟ್ ಕೂಡ ಇರೋದು. ದೊಡ್ಡ ದೊಡ್ಡ ಟ್ರಾಲರ್ಗಳಲ್ಲಿ ಮೀನನ್ನ ತಂದು ಏನ್ ಮಾರ್ತಾರೆ, ಅಲ್ಲೇ ಮಾರ್ಕೆಟಿಗೆ ಹಾಕೋದು. ಅದ್ರ ಪಕ್ಕದಲ್ಲೇ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಬಟ್ ನಾವು ಒಳಗಡೆ ಹೋಗೋದಕ್ಕಾಗ್ಲಿಲ್ಲ, ಯಾಕಂತ ಹೇಳಿದ್ರೆ ನಾನ್ ವೆಜ್ ತಿಂದಿದ್ವಿ ಅನ್ನೋ ಕಾರಣಕ್ಕೆ ಒಳಗಡೆ ಹೋಗ್ಬಾರ್ದು. ಸೊ ಹಂಗಾಗಿ ಹೊರಗಡೆಯಿಂದನೇ ಒಂದಷ್ಟು ವಿಜುವಲ್ನ ತಗೊಂಡು ಬಂದ್ವಿ ಅಲ್ಲಿಂದ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಗೆ ಬೇಕಾದವ್ರಿಗೆ ಶೇರ್ ಮಾಡಿ, ಶೇರ್ ಮಾಡೋ ಮೂಲಕ ನಮ್ಗೆ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.